ಕುಮಟಾದಿಂದ ರಾಕೇಶ್ ಅಂತ ಕರೆ ಮಾಡಿದ್ದಾರೆ. ರಾಕೇಶ್ ನಮಸ್ಕಾರ,
ನಮಸ್ಕಾರ
ಕೇಳಿ ಡಾಕ್ಟರ್ ಇದ್ದಾರೆ, ಏನ್ ಪ್ರಶ್ನೆ ಇದೆ ಕೇಳಿ, ಜೋರಾಗಿ ಮಾತಾಡಿ ಸ್ವಲ್ಪ.
ಸರ್. ನಮಗೆ ಇದು ಸ್ವಲ್ಪ ಶಿಶ್ನ ಬೆಂಡ್ ಆಗಿದೆ ಎಡಕ್ಕೆ.
ಹ್ಞೂ ಆ ಹಾಂ ಹಾಂ ಅದೇ ರಾಕೇಶ್, ಅದು ಬೆಂಡಾಗಿರೋದಕ್ಕೆ ಕಾರಣ ತಮ್ಮ ವಯಸ್ಸೆಷ್ಟು?
ವಯಸ್ಸು ಮೂವತ್ತೈದು ಇದೆ.
ಮೂವತ್ತೈದು. ಹಾಂ, ಯಾವಾಗ ಬೆಂಡ್ ಕಾಣಿಸ್ತು ನಿಮಗೆ?
ಫುಲ್ಲು ಎದ್ದ ಮೇಲೆ ಬೆಂಡ್ ಆಗ್ತದೆ.
ಅಲ್ಲ, ಯಾವಾಗಲಿಂದ ಕಾಣಿಸ್ತಾ ಇರೋದು ಇದು ನಿಮಗೆ? ಎಷ್ಟು ತಿಂಗಳಿಂದ ಅಥವಾ ಎಷ್ಟು ವರ್ಷದಿಂದ?
ಈಗ ಭಾಳ ವರ್ಷ ಆಯ್ತು ಈಗ ಅದು.
ಸುಮಾರು ಒಂದು ವರ್ಷ, ಎರಡು ವರ್ಷ?
ಒಂದು ಒಂದು ಹತ್ತು ವರ್ಷ ಆಯ್ತು ಈಗ.
ಹಾಂ, ಈ ಬೇರೆ ಏನಾದರೂ ಕಾಯಿಲೆ ಇದೆಯಾ ನಿಮಗೆ? ಬಿ ಪಿ, ಶುಗರ್ ಆ ಥರ?
ಏನು ಏನಿಲ್ಲ ಸರ್.
ತುಂಬ ತೂಕ ಏನಾದರೂ ಜಾಸ್ತಿ ಆಗಿದ್ದೀರಾ, ದಪ್ಪ ಆಗಿದ್ದೀರಾ?
ತೂಕ ಇಲ್ಲ ಸರ್. ತೂಕ ನಾನು ಅರವತ್ತೊಂದಿದ್ದೇನೆ.
ಏನು ಅದೇ. ಹಾಂ, ಈಗ ಅದು ನಿಮಿರಿಕೆ ಉಂಟಾದಾಗ ನೋವೇನಾದರೂ ಆಗುತ್ತಾ?
ಇಲ್ಲ ಸರ್, ನೋವು ಏನಾಗೋಲ್ಲ.
ಹಾಂ, ಸಂಭೋಗ ಕ್ರಿಯೆಗೆ ಏನಾದರೂ ತೊಂದರೆ ಆಗ್ತದಾ?
ಇಲ್ಲ ಸರ್, ಏನಿಲ್ಲ.
ಹಾಂ, ಬೇರೆ ಏನೇನಾದರೂ ಪ್ರಾಬ್ಲಮ್ ಇದೆಯಾ?
ಪ್ರಾಬ್ಲಮ್ ಏನಿಲ್ಲ ಸರ್.
ಹಾಂ
ನನಗಿದು ಬೇಗ ಔಟ್ ಆಗ್ತದೆ ಹೊಡಿಬೇಕಾರೆ ಮಾಡ್ಬೇಕಾರೆ.
ಹಾಂ ಹಾಂ ಶೀಘ್ರ ಸ್ಖಲನ ಆಗ್ತದೆ. ಹಾಂ ಹಾಂ, ನೋಡಿ, ನಿಮಗೆ ಈ ಇದು ಶಿಶ್ನು ಬೆಂಡ್ ಆಗೋದಕ್ಕೆ ಅಂದರೆ ಒಂದು ಕಡೆ ಬಗ್ಗೋದಕ್ಕೆ ಕಾರಣ ಒಳಗಡೆ ಶಿಶ್ನಿನ ಒಳಗಡೆ ಒಂದು ಕಡೆಗೆ ಫೈಬ್ರೋಸಿಸ್ ಆಗಿರ್ತದೆ, ಅಂದರೆ ನಾರು ಕಟ್ಟಿರ್ತದೆ, ಅಥವಾ ಪ್ಲೇಕ್ ಆಗಿರ್ತದೆ, ಅಂದರೆ ಕ್ಯಾಲ್ಸಿಫಿಕೇಷನ್ ಆಗಿರ್ತದೆ, ಅಂದರೆ ಗಟ್ಟಿಯಾಗಿರ್ತದೆ.
ಹೌದು. ಹಾಂ ಹಾಂ ಹಾಂ.
ಆಗೇನಾಗುತ್ತೆ, ಗಟ್ಟಿಯಾಗಿರೋ ಜಾಗಕ್ಕೆ ರಕ್ತ ಚಲನೆ ಆಗೋದಿಲ್ಲ. ಎಲ್ಲಿ ರಕ್ತ ಚಲನೆ ಆಗೋದಿಲ್ವೋ ಆ ಕಡೆಗೆ ಶಿಶ್ನು ಬಗ್ಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ನಾವು Peyronies Disease ಅಂತ ಹೇಳ್ತೀವಿ. ಈ Peyronies Disease ಅಂತಂದರೆ ಈ ಶಿಶ್ನು ಕುಗ್ಗಿ ಹೋಗೋದು, ಬಗ್ಗೋದು, ಬಾಗೋದು, ಅಥವಾ ಅದು ನಿಮಿರಿಕೆ ಉಂಟಾಗದೇ ಇರೋದು, ನೋವಾಗೋದು, ಇವೆಲ್ಲ ಚಿಹ್ನೆಗಳು. ನಿಮಗೆ ಬರೀ ಬಗ್ಗಿದೆ ಹಾಗೇನೇ ಬಿಟ್ಟರೆ ಮುಂದಕ್ಕೆ ನೋವು ಬರೋದು, ಸಂಭೋಗ ಕ್ರಿಯೆಗೆ ತೊಂದರೆ ಆಗೋದು ಆಗ್ಬೋದು. ಆದ್ದರಿಂದ ಅದಕ್ಕೆ ಪೆರೋನೀಸ್ ಡಿಸೀಸ್ಗೆ ಒಂದು ಬೇಕಾದಷ್ಟು ಚಿಕಿತ್ಸೆಗಳಿದೆ, ಸುಮಾರು ಎಂಟತ್ತು ಚಿಕಿತ್ಸೆಗಳಿದೆ.
okay
ಅದನ್ನು ನಾವು ಈ ಕಾರ್ಯಕ್ರಮದಲ್ಲಿ ಹೇಳ್ತೀವಿ. ಈ ಕಾರ್ಯಕ್ರಮನ ನೀವು ಸಂಪೂರ್ಣವಾಗಿ ಕೇಳಿ.
okay okay thank you Rakesh.